Dactor ಮಾಗಿ ಇದ್ದೀನಿ. Dactor ಮಾಗಿ, ನಾನು ಸ್ಟೇಷನ್ ರೋಡ್ ಬಿಜಾಪುರ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಅರೌಂಡ್ 35 to 38 ವರ್ಷದಿಂದ ಇಲ್ಲಿ ಬಿಜಾಪುರ್ನಲ್ಲಿ ಸ್ಟೇಷನ್ ರೋಡ್ನಲ್ಲಿ ನನ್ನ ಕ್ಲಿನಿಕ್ ಇದೆ, ಅಲ್ಲೇ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ಕನ್ಸಲ್ಟೆಂಟ್ ಡಯಾಬಿಟಾಲಜಿಸ್ಟ್ ಆಗಿ ಮಾಡ್ತಾ ಇದ್ದೀನಿ ಮತ್ತು ಸೆಕ್ಸಾಲಜಿಸ್ಟ್ ಎರಡೂ ಇದ್ದೀನಿ. ನಾನು ಡಯಾಬಿಟಾಲಜಿಸ್ಟ್ ಮತ್ತು ಸೆಕ್ಸಾಲಜಿಸ್ಟ್ ಇದ್ದೀನಿ. ಸೊ ಇವತ್ತು ನಾನು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಡಯಾಬಿಟೀಸ್ ಮತ್ತು ಸೆಕ್ಸ್ ಅಂತೂ ಭಾಳ ಕಾಮನ್ ಇದೆ ಈಗ. ಇನ್ನು ಸೆಕ್ಸಾಲಜಿ ಅಂತ ಹೇಳಿದ್ರೆ ಸೆಕ್ಸ್ನು ಭಾಳ ಜನರಿಗೆ ಪ್ರಾಬ್ಲಮ್ ಇದೆ, ಡಯಾಬಿಟೀಸ್ನು ಭಾಳ ತುಂಬ ಜನರಿಗೆ ಪ್ರಾಬ್ಲಮ್ ಇದೆ. ಸೊ ಇದು ಒಂದು ಸೆನ್ಸಿಟಿವ್ ಇಶ್ಯೂ ಇದೆ. ಅದರ ಜೊತೆಯಲ್ಲಿ ಇವತ್ತು ಯಾಕೆ ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ, ಯಾಕಂದರೆ ಡಯಾಬಿಟಾಲಜಿಸ್ಟ್, ಸೆಕ್ಸಾಲಜಿಸ್ಟ್ ತುಂಬ ಜನರಿದ್ದಾರೆ. ಇನ್ಫರ್ಟಿಲಿಟಿ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಪ್ರೆಸ್ ಮೀಟ್ ಕರೆದಿದ್ದೇ ನಾನು ಇನ್ಫರ್ಟಿಲಿಟಿ ಬಗ್ಗೆ ಮಾತಾಡಲಿಕ್ಕೆ. ಯಾಕಂದರೆ ಇನ್ಫರ್ಟಿಲಿಟಿನೂ ಕೂಡ ಒಂದು ಸೆನ್ಸಿಟಿವ್ ಇಶ್ಯೂ ಇದೆ ಇವತ್ತಿನ ಕಾಲದಲ್ಲಿ. ಎಷ್ಟು ಡಯಾಬಿಟೀಸ್ ಮತ್ತು ಸೆಕ್ಸ್ ಇದೆ ಅಷ್ಟೇ ಇನ್ಫರ್ಟಿಲಿಟಿ, ಬಂಜೆತನೂ ಅಷ್ಟೇ ಮುಖ್ಯ ಕಾರಣ ಇದೆ. ಈಗಿನ ಕಾಲದಲ್ಲಿ ತುಂಬ ಜನರಿಗೆ ಬಂಜೆತನ ಇದೆ. ಸೊ ಬಂಜೆತನ ಮತ್ತು ಡಯಾಬಿಟೀಸ್ ಮತ್ತು ಇದು ಸೆಕ್ಸ್ ಇವೆಲ್ಲ ಒಂದಕ್ಕೊಂದು ಕನೆಕ್ಟೆಡ್ ಇದ್ದಾವೆ. ಯಾಕಂದರೆ ಈಗಿನ ಕಾಲದಲ್ಲಿ ನಮ್ಮ ಊಟದ್ದು ಊಟನೂ ನಾವು ಹಾಗೆ ನಮ್ಮದೆಲ್ಲ ಜಂಕ್ ಫುಡ್ ತಿಂತಾ ಇದ್ದೀವಿ. ಒಬೆಸಿಟಿ ತುಂಬ ಜನರಿಗಿದೆ. ಒಬೆಸಿಟಿ ಅಂದರೆ ದಪ್ಪ ದಪ್ಪ ತುಂಬ ಜನ ದಪ್ಪ, ಹೆಂಗಸರಾಗಲಿ ಗಂಡಸರಾಗಲಿ ಈಗ ಓವರ್ ವೇಟ್ ಭಾಳ ಜನರಿಗಿದೆ. ಸೆಕೆಂಡ್ ಥಿಂಗ್, ಅದರ ಜೊತೆಯಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಕುಂತು ಕೆಲಸ ಮಾಡೋದು ತುಂಬ ಜನರಿಗಿದೆ. ನಾವು ಕುಂತಲ್ಲೇ ಕೆಲಸ ಮಾಡ್ತಾಯಿದ್ವಿ ವರ್ಕ್ ಫ್ರಮ್ ಹೋಮ್ ಇರೋದರಿಂದ. ಭಾಳ ಜನ ಕಡಿಮೆ ಜನ ಇದ್ದಾರೆ ಈಗ ಹೋಗಿ ಫೀಲ್ಡ್ನಲ್ಲಿ ಕೆಲಸ ಮಾಡಿದವರು. ಆಮೇಲೆ ಸೆಕೆಂಡ್ ಥಿಂಗ್ ಇದು ಅದ್ರ ಜೊತೆಯಲ್ಲಿ ಅಂದರೆ ತುಂಬ ಜನರಿಗೆ ಡಯಾಬಿಟೀಸ್ ಇದರಿಂದ ಇದೇ ಕಾರಣದಿಂದ ಡಯಾಬಿಟೀಸ್ ಕೂಡ ಆಗ್ತಾ ಇದೆ. ಸೊ ಡಯಾಬಿಟೀಸ್ ಜೊತೆಯಲ್ಲಿ ಇದಕ್ಕೆ ಕನೆಕ್ಟೆಡ್ ಇನ್ಫರ್ಟಿಲಿಟಿ ಇದೆ, ಅಂದರೆ ಬಂಜೆತನ ಇದೆ. ಬಂಜೆತನ ಬಗ್ಗೆನೇ ಈಗ ಜಾಸ್ತಿ ಮಾತಾಡ್ತಾ ಇರೋದು. ಯಾಕಂದರೆ ಬಂಜೆತನ ಇರೋದು ಗಂಡಸರು ಮತ್ತು ಹೆಂಗಸರು ಇಬ್ಬರಲ್ಲಿ ಕೂಡ ಇದೆ. 40% ಗಂಡಸರಿಗಿದ್ದರೆ 40% ಹೆಂಗಸರಿಗೂ ಕೂಡ ಇದೆ. 20% ಕಾಸಸ್ ಅನ್ನೋನ್ ಇದೆ. ಸೊ ಎಲ್ಲರೂ ಹೇಳ್ತಾರೆ ಬಂಜೆತನ ಬಂದ ತಕ್ಷಣ ಫೀಮೇಲ್ಸ್ ಮೇಲೆ ಜಾಸ್ತಿ ಇದು ಹೇಳ್ತಾರೆ, ಬಂಜೆತನ ಬರೋದು ನನ್ನ ಸೊಸೆ ಆಗಲಿ ಮಗಳಾಗಲಿ ಹೆಂಗಸರ ಮೇಲೆ ಜಾಸ್ತಿ ಹೇಳ್ತಾರೆ. ಅದು ಆ ಥರ ಇಲ್ಲ. ಬಂಜೆತನ ಗಂಡಸರಿಗೂ ಬಂಜೆತನ ಬರುವುದು ಗಂಡಸರದಿಂದ ಕೂಡ. ಯಾಕಂದರೆ ಗಂಡಸರದಿಂದ ಅಲ್ಲಿ ಭಾಳ ಜನ, ನಾನು ಇಷ್ಟು ವರ್ಷ ಆಯ್ತು, ನಾನು 12ರಿಂದ 15 ವರ್ಷ ಆಯಿತು. ಮೊದಲು ನಮ್ಮ ಅಪ್ಪವ್ರು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅದಕ್ಕೆ ನಾನೇನು ಮಾಡಿದೆ, ನಮ್ಮ ಅಪ್ಪವ್ರು ತೀರ್ಕೊಂಡ ನಂತರ ಅವರು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದರು. ಅವ್ರು ಪ್ರಾಕ್ಟೀಸ್ ಮಾಡುವಾಗ ಅವ್ರು ತುಂಬ ಜನರಿಗೆ ಇದು ಬಂಜೆತನಕ್ಕೆ ಪ್ರಾಕ್ಟೀಸ್ ಇದು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಅವ್ರು ತೀರ್ಕೊಂಡ ನಂತರ ಭಾಳ ಅವ್ರು ಅರ್ಧಂಬರ್ಧ ಭಾಳ ಜನ ಕೊಟ್ಟ ಮೇಲೆ ನನ್ ಬಂದು ಹೇಳಿದರು, ಸರ್ ನೀವು ಅವ್ರು ನಿಮ್ಮ ತಂದೆಯವ್ರು ಕೊಡ್ತಾಯಿದ್ರು, ನೀವು ಕೊಡಿ ಅಂಥೇಳಿ. ಸೊ ನಮ್ಮ ಅಪ್ಪವ್ರು ಕೊಟ್ಟಿದ್ದು ನಾನು ಎಲ್ಲ ಕುಂತು ನೋಡ್ತಾ ಇದ್ದೆ. ಸೊ ಅಪ್ಪವ್ರು ಏನು ಕೊಡ್ತಾಯಿದ್ರು ಅಂಥೇಳಿ. ಹಾಗಾಗಿ ಏನು ಮಾಡಿದೆ, ನನ್ನ ಪೇಷಂಟ್ ಒತ್ತಾಯ ಮಾಡೋದ್ರಿಂದ ನಾನು ಏನು ಮಾಡಿದೆ, ಅದು ಹೇಗಾದರೂ ನಾನು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇತ್ತದು, ನಾನು ಅಪ್ಪವ್ರ ಜೊತೆಯಲ್ಲಿ ಇದ್ದು ನಾನು ತುಂಬ ತುಂಬ ದಿವಸ ಕಲ್ತಿದ್ದೆ. ಅದೇ ನಾನು ಒಂದು 12-15 ವರ್ಷದಿಂದ ಸ್ಟಾರ್ಟ್ ಮಾಡಿದೆ ಕೊಡೋದು. ಭಾಳ ಜನರಿಗೆ ರಿಸಲ್ಟು ತುಂಬ ಚೆನ್ನಾಗಿ ಬಂತು. ಅದರಿಂದ ಅರೌಂಡ್ 70% ನಾನೇನು ಮೆಡಿಕಲ್ ನಮ್ಮ ಅಪ್ಪವ್ರು ಆಯುರ್ವೇದಿಕ್ ಔಷಧ ಕೊಡ್ತಾರೆ, 70% ಸಕ್ಸಸ್ ರೇಟ್ ಇದೆ.
ಸೊ ಮೊನ್ನೆ ಕೂಡ ಒಂದು 4-5 ದಿವಸ ಕೂಡ ನನ್ನಲ್ಲಿ ಒಂದು ಪೇಷಂಟ್ ಬಂದಿತ್ತು. 7 ವರ್ಷದಿಂದ ಬಂಜೆತನ ಇತ್ತು, ಭಾಳ ಕಡೆ ತೋರಿಸಿದ್ರು, ಆಮೇಲೆ ನನ್ನ ಕಡೆ ಬಂದರು. ಅದ್ರ ಬಗ್ಗೆ ನನ್ನ ವೀಡಿಯೋನಲ್ಲಿ ಇದೆ, ನನ್ನ ಯೂಟ್ಯೂಬ್ ಚಾನೆಲ್ ಇದೆ, Doctor Magi's infertility and diabetic clinic ಅಂತೇಳಿ. ಅದರಲ್ಲಿ ಅದ್ರದ್ದು ಇಂಟರ್ವ್ಯೂನು ತೊಗೊಂಡಿದ್ದೀನಿ, ಅದ್ರ ಬಗ್ಗೆ ನಾನು ಪೇಪರ್ನು ಪ್ರೆಸೆಂಟ್ ಮಾಡಿದ್ದೀನಿ, ಹೇಗೆ ಅದು ಪಾಸಿಟಿವ್. ಅದು ಒಂದೇ ಇಲ್ಲ, ನನ್ನ 12 ವರ್ಷದಿಂದ ಎಷ್ಟು ಜನರಿಗೆ ಪಾಸಿಟಿವ್ ಬಂದಿದೆ, ಒಬ್ಬೊಬ್ಬರಿಗೂ 14ರಿಂದ 15 ವರ್ಷದಿಂದ ಪಾಸಿಟಿವ್ ಬಂದಿದೆ. ನಾನೇನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಸೊ ನಾನು ಅದಕ್ಕೆ ಈಗ ಬಂಜೆತನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೆ, ಯಾಕಂದರೆ ಭಾಳ ತುಂಬ ಸೆನ್ಸಿಟಿವ್ ಇದೆ ಇಶ್ಯೂ ಇದೆ ಇದು. ನನ್ನ ಏಕೆಂದರೆ ಯಾರಾದರೂ IVF ಮತ್ತು IVI ತುಂಬ ಕಾಸ್ಟ್ಲಿ ಟ್ರೀಟ್ಮೆಂಟ್ ಇದೆ. ಅದಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ನೀವು ಡಾಕ್ಟರ್ ಮಾಗಿ ಅವ್ರಿಗೆ ಫೋನ್ ಮುಖಾಂತರ ನನ್ನ ಮೊಬೈಲ್ ನಂಬರ್ ಕೂಡ ನಮಗೆ ಡಿಸ್ಪ್ಲೇ ಮಾಡ್ತಾರೆ ಅವರು ನನ್ನ ಸ್ಕ್ರೀನ್ ಮೇಲೆ. ಆ ಮೊಬೈಲ್ ಮೇಲೆ ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ನಿಮಗೆ ಅದು ಸಜೆಷನ್ನು ಕೊಡ್ತೀನಿ. ಎಲ್ಲೇ ತೋರಿಸ್ತಾ ಇದ್ದೀರಿ ಎಲ್ಲ ಡಾಕ್ಟ್ರಿಗೆ ತೋರಿಸಿ ನೀವು. ಎಲ್ಲ ಟ್ರೀಟ್ಮೆಂಟ್ ಆದ ತಕ್ಷಣ ನಿಮ್ಗೆ ಏನಾದರೂ ನನ್ನ ಸಜೆಷನ್ ಬೇಕಾದರೆ, ನನ್ನ ಟ್ರೀಟ್ಮೆಂಟ್ ಬೇಕಾದರೆ ನಾನು ಇರ್ತೀನಿ ಡಾಕ್ಟರ್ ಮಾಗಿ ಅಂತ. IVI ಮತ್ತು IVF ಎಲ್ಲರ ಕೈಲಿ ಆಗೋದು, ದುಡ್ಡು ಅಷ್ಟು ಖರ್ಚು ಮಾಡೋದು ಆಗೋದಿಲ್ಲ. ಸೊ ನನ್ನ ಟ್ರೀಟ್ಮೆಂಟಿಂದ ಅಷ್ಟು ಜಾಸ್ತಿ ಖರ್ಚು ಬರೋದಿಲ್ಲ. ಸೊ ಇನ್ ಕೇಸ್ ನಿಮ್ಗೆ ಇಲ್ಲೇನೂ ಆಗಲಿಲ್ಲ ಅಂದರೆ ನೀವು ಆ ಮುಂಚೆ ಅದು ಮುಂದಿನ ಟ್ರೀಟ್ಮೆಂಟ್ ಕೂಡ ವಿಚಾರ ಮಾಡಬಹುದು. ಬಂಜೆತನ ಬಗ್ಗೆ ನಾನು ಹೇಳ್ತೀನಿ ಯಾಕಿದೆ ಜಾಸ್ತಿ ಅಂತ ಹೇಳಿದ್ರೆ, ಯೂಶ್ವಲಿ ಬಂಜೆತನ ಬರುವುದು PCOD ಮತ್ತು PCOSನಿಂದ. PCOD ಮತ್ತು PCOS ಏನಿದೆ ಅದ್ರ ಬಗ್ಗೆ ಹೇಳ್ತೀನಿ ನಾನು. PCOD ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಇದೆ. PCOS ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಇದೆ. ಇದಕ್ಕೆ PCOD ಮತ್ತು PCOS ಹೇಳ್ತಾರೆ. PCOD ಅಷ್ಟು ಕಾಂಪ್ಲಿಕೇಟೆಡ್ ಇಲ್ಲ. PCOD usually reversible condition ಇದೆ. PCOD reversible ಅಂದರೆ ಏನಾಗುತ್ತೆ, ನೀವು ಓವರ್ ವೇಟ್ ಇರುತ್ತೆ ಪೇಷಂಟ್ಸು, ಅದರ ಜೊತೆಯಲ್ಲಿ ಏನಾಗುತ್ತೆ ಅಂದರೆ ಡಯಟ್ ಕಂಟ್ರೋಲ್ ಇರೋದಿಲ್ಲ. ಸೊ ಅಷ್ಟದು ಮೆಟಾಬಾಲಿಕ್ ಸಿಂಡ್ರೋಮ್ ಇರೋದಿಲ್ಲ. PCOD ಒಂದು ಸರಿ ನೀವು ಎಕ್ಸರ್ಸೈಸ್ ಮಾಡಿ ವೇಟ್ ರಿಡಕ್ಷನ್ ಮಾಡಿದರೆ ರಿವರ್ಟ್ ಆಗಿ ಪ್ರೆಗ್ನೆನ್ಸಿ ಬರಬಹುದು. ಆದರೆ PCOS ಏನಿದೆ ಇದು ತುಂಬ ಕಾಂಪ್ಲಿಕೇಟೆಡ್ ಇದೆ ಪಾಲಿಸಿಸ್ಟಿಕ್ ಓವರ್. ಯಾಕಂದರೆ ಏನು ಎಗ್ ಇರ್ತಾವೆ ಅದು ಎಲ್ಲ ಸಿಸ್ಟ್ ಆಗಿ, ಯಾಕಂದರೆ ಇದು ಯೂಶ್ವಲಿ ಬರೋದು ಹಾರ್ಟ್ ಡಿಸೀಸ್, BP ಇರೋದವ್ರಿಗೆ, ಶುಗರ್ ಇದ್ದವ್ರಿಗೆ, ಓವರ್ ವೇಟ್ ಇದ್ದವ್ರಿಗೆ, ಮತ್ತು ಸಿಸ್ಟ್ ಜಾಸ್ತಿ ಇರ್ತಾವೆ ಯೂಟ್ರಸ್ನಲ್ಲಿ, ಎಗ್ಸ್ ಏನಾಗುತ್ತೆ ಅದು ಸಿಸ್ಟ್ ಫಾರ್ಮ್ ಆಗಿರ್ತವೆ. ಇದು ತುಂಬ ಕಾಂಪ್ಲಿಕೇಟೆಡ್ ಇದೆ. ಮತ್ತು ಅದ್ರ ಜೊತೆಯಲ್ಲಿ ಡಯಾಬಿಟೀಸ್ನೂ ಇರುತ್ತೆ, ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಇರುತ್ತೆ. ಅದರಿಂದ ಏನಾಗುತ್ತೆ, polycystic ovarian syndrome PCOS ಸ್ವಲ್ಪ ಡಾಕ್ಟ್ರಿಗೆ ಚಾಲೆಂಜಿಂಗ್ ಕೇಸ್ ಇರುತ್ತೆ. ಅಂಥ ಕೇಸು ಕೂಡ ನಾನು PCOS ತುಂಬ ಕೇಸಸ್ ನಾನು ಟ್ರೀಟ್ ಮಾಡಿದ್ದೀನಿ. ಎಷ್ಟೋ 70% ಹೆಂಗಸರಿಗೆ ಪ್ರೆಗ್ನೆನ್ಸಿ ಆಗಿದೆ ನಾನೇನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಇದು ನಾನು ಹೆಂಗಸರಲ್ಲಿ ಹೇಳಿದೆ PCOS ಮತ್ತು PCOD ಬಗ್ಗೆ. ಈಗ ನಾನು ಮಾತಾಡ್ತಾ ಇರೋದು ಬಂಜೆತನ ಬರೋದು ಗಂಡಸರಿಂದ ಕೂಡ ನಾನು ಮೊದಲೇ ಹೇಳಿದೆ, ಇದಕ್ಕಿಂತ ಮುಂಚೆ 40% ಬಂಜೆತನ ಗಂಡಸರಿಗೆ ದಿಂದ ಆಗುತ್ತೆ ಅಂತ ಹೇಳಿ. 40 ಯಾಕಾಗುತ್ತೆ ಗಂಡಸರಿಂದ ಅಂದರೆ, ಈಗ ಏನಾಗ್ತದೆ ಡ್ಯೂ ಟು ಗಂಡಸರಿಂದ ಏನಾಗ್ತದೆ, ತುಂಬ ಜನರು ತಂಬಾಕು ತಿಂತಾ ಇದ್ದಾರೆ, ಗುಟ್ಕಾ ತಿಂತಾ ಇರ್ತಾರೆ, ತುಂಬ ಜನರು ಡ್ರಿಂಕ್ಸ್ನು ಕೂಡ ಮಾಡ್ತಾ ಇರ್ತಾರೆ. ಡ್ರಿಂಕ್ಸ್ ಮಾಡಲಿ ಖರೆ, ಓವರ್ ಡ್ರಿಂಕ್ಸ್ ಮಾಡೋದು ಅದನ್ನು ತಪ್ಪಿದೆ. ತಂಬಾಕು ಮತ್ತು ಗುಟ್ಕಾ ಅಂತೂ ಟೋಟಲ್ ಸೇವನೆ ಮಾಡಲೇಬಾರ್ದು ನನ್ನ ಪ್ರಕಾರ. ಯಾಕಂದರೆ ನನ್ನ ಲೈಫ್ ಈಗ 12-15 ವರ್ಷದಿಂದ ಏನು ನೋಡ್ತಾ ಇದ್ದೀನಿ, ಸ್ಪರ್ಮ್ ಕೌಂಟ್ ಏನು ಅಬ್ನಾರ್ಮಲ್ ಇದೆ ಅಂದರೆ, ಸ್ಪರ್ಮ್ ಹೇಗೆ ಬರುತ್ತೆ ಅಂದರೆ, ಒಬ್ಬೊಬ್ರಿಗೆ 0 ಕೌಂಟ್ ಇದೆ, ಒಬ್ಬೊಬ್ರಿಗೆ ಕೌಂಟ್ ಸರಿಯಾಗಿರುತ್ತೆ, ಅದು ಮೊಟಿಲಿಟಿ ಸರಿಯಾಗಿರೋದಿಲ್ಲ. ಮೊಟಿಲಿಟಿ ಸರಿಯಾಗಿರಲಿಲ್ಲ ಅಂದರೆ ಅದು ಮಕ್ಕಳಾಗೋದು ಭಾಳ ಕಠಿಣ ಹೇಳ್ತೀನಿ. ಮೊಟಿಲಿಟಿ ಒಂದ್ಸರಿ ಸ್ಪರ್ಮ್ ಇಜಾಕ್ಯುಲೇಟ್ ಆಯ್ತಂದರೆ ಮೊಟಿಲಿಟಿ ಚೆನ್ನಾಗಬೇಕು, ಸ್ಪರ್ಮ್ ಮೋಷನ್ ಚೆನ್ನಾಗಿತ್ತಂದರೆ ಮತ್ತು ಸ್ಪರ್ಮ್ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಚಲೋ ಇರಬೇಕು. ಯೂಶ್ವಲಿ ತಂಬಾಕು ಏನು ತಿಂತಾರೆ, ಗುಟ್ಕಾ ಏನು ತಿಂತಾ ಇದ್ದಾರೆ, ಓವರ್ ಅಬ್ಯೂಸ್ ಡ್ರಿಂಕ್ ಮಾಡ್ತಾ ಇದ್ದಾರೆ, ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆ, ಬ್ಲಡ್ ಪ್ರೆಷರ್, ಡಯಾಬಿಟೀಸ್, ಇವು ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲ್ ಬೇಸಿಕ್ಲಿ ಇದು ಮತ್ತು ಒಬೆಸಿಟಿ, ದಪ್ಪ ಯಾರಿದ್ದಾರೆ ಈ ಜನರಿಗೆ ಎಲ್ಲರಿಗೂ ಏನಿದೆ ಅಂದರೆ ಸ್ಪರ್ಮ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಸರಿ ಇಲ್ಲ. ಸೊ ಇವ್ರಿಗೆ ಕೂಡ ನಾನು ಎಷ್ಟೋ ಜನಿಗೆ oligospermia, oligo necrospermia, oligo astheno teratozoospermia ಇವೆಲ್ಲ ಕಂಡೀಷನ್, ಸೈಂಟಿಫಿಕ್ ಕಂಡೀಷನ್ಸ್ ಇದೆ. ಇದ್ರ ಬಗ್ಗೆ ನಾನು ಡೀಪ್ ಹೇಳೋದಿಲ್ಲ, ಆದರೆ ಒಂದು ಮಾತು ಹೇಳ್ತೀನಿ, ಇವೇನು ಹೇಳಿದೆ ನಾನು ಇವೆಲ್ಲ ಕಂಡೀಷನ್ಸ್, ಇದರಲ್ಲಿ ಏನಾಗುತ್ತೆ, ಸ್ಪರ್ಮ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಸರಿಯಾಗಿರೋದಿಲ್ಲ. ಇದನ್ನು ಕೂಡ ನಾನು ಏನು ಮಾಡಿದ್ದೀನಿ, ಅವ್ರದ್ದು ವೇಟ್ ರೆಡ್ಯೂಸ್ ಮಾಡಿದ್ದೀನಿ, BP ಮತ್ತು ಶುಗರ್ಗೆ ಆ್ಯಸ್ it is ನಾನು ಡಯಾಬಿಟಾಲಜಿಸ್ಟ್ನೂ ಇದ್ದೀನಿ, ಹಾಗಾಗಿ ನನಗೆ ಯಾವುದೋ ಒಂದು ಅಡ್ವಾಂಟೇಜ್ ಇದೆ, ನಾನು ಶುಗರ್ನು ಕೂಡ ಕಂಟ್ರೋಲ್ ಮಾಡಿದ್ದೀನಿ, ಅದರ ಜೊತೆಯಲ್ಲಿ ವೇಟ್ ರಿಡಕ್ಷನ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನೀವು ತಂಬಾಕು ಮತ್ತು ಗುಟ್ಕಾ ಸ್ಟಾಪ್ ಮಾಡಿ, ಡ್ರಿಂಕ್ಸ್ ಕೂಡ ಕಡಿಮೆ ಮಾಡಿ. ಅದರಿಂದ ನಾನು ಏನು ನೀವು ಅರ್ಧ ನೀವು ಕೆಲಸ ಮಾಡಿದರೆ ನಾನು ಟ್ರೀಟ್ಮೆಂಟ್ ಕೊಡೋದ್ರಿಂದ ಎಷ್ಟೋ ಜನರಿಗೆ ಅದು ಉಪಯೋಗನೂ ಆಗಿದೆ, ಸ್ಪರ್ಮ್ ಕ್ವಾಲಿಟಿನೂ ಚೆನ್ನಾಗಾಗಿದೆ, ಸ್ಪರ್ಮ್ ಕ್ವಾಂಟಿಟಿನೂ ಚೆನ್ನಾಗಾಗಿದೆ. ಅದರಿಂದ ಏನಾಗುತ್ತೆ ಅಂದರೆ, ಇನ್ ಕೇಸ್ ಫೀಮೇಲ್ ಎಲ್ಲ ನಾರ್ಮಲ್ ಇತ್ತಂದರೆ ಮೇಲ್ಸ್ನಲ್ಲಿ ಇದು ಒಂದು ಕಂಡೀಷನ್ ಇರೋದ್ರಿಂದ ಪ್ರೆಗ್ನೆನ್ಸಿ ಆಗೋದಿಲ್ಲ. ಎಷ್ಟೋ ಜನರಿಗೆ ನಾನು ಪ್ರಾಕ್ಟೀಸ್ನಲ್ಲಿ ನೋಡಿದ್ದೀನಿ, ಬರೀ ಫೀಮೇಲ್ಸ್ ಬರ್ತಾರೆ ನನ್ನಲ್ಲಿ, ಫೀಮೇಲ್ಸ್ ಕಡೆ ಅಂದರೆ ನನ್ನ ಸರ್ ನಮ್ಮ ಚೆಕ್ ಮಾಡಿ ಅಂಥೇಳಿ. ಯೂಶ್ವಲಿ ನಾನು ಫೀಮೇಲ್ಸ್ ಚೆಕ್ ಮಾಡಿದಾಗ ನಾನು ಹೇಳ್ತೀನಿ, ಎಲ್ಲಿವರೆಗೆ ಗಂಡಸರು ಬರೋದಿಲ್ಲ, ಮೇಲ್ಸ್ ಹಸ್ಬೆಂಡ್ಸ್ ಬರೋದಿಲ್ಲ, ನಾನು ಟ್ರೀಟ್ಮೆಂಟ್ ಕೊಡೋದಿಲ್ಲ. ಯಾಕಂದರೆ ಇಬ್ಬರಿಗೂ ಕೂಡ ಚೆಕ್ ಮಾಡಿದರೆ ನನಗೆ ಗೊತ್ತಾಗುತ್ತೆ ಎಲ್ಲೇ ಪ್ರಾಬ್ಲಮ್ ಇದೆ ಏನಿದೆ ಅಂಥೇಳಿ. ಆವಾಗ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ಇಬ್ರಿಗೂ, ಸ್ಪರ್ಮ್ಗೂ ಕೊಡ್ತೀನಿ, ಸ್ಪರ್ಮ್ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿ ಮಾಡ್ಲಿಕ್ಕೆ ಹೇಳ್ತೀನಿ. ಎಝೋಸ್ಪರ್ಮಿಯಾ ಇತ್ತಂದರೆ, ಝೀರೋ ಸ್ಪರ್ಮ್ ಇತ್ತಂದರೆ ಭಾಳ ಟಫ್ ಇದೆ ಅದು. ಇನ್ ಕೇಸ್ ಬ್ಲಾಕೇಜ್ ಅದು ಇದ್ದರೆ, ಮೆಕ್ಯಾನಿಕಲ್ ಬ್ಲಾಕೇಜ್ ಅದು ನೋಡಿ ನಾನು ಸೋನೋಗ್ರಫಿ ಮಾಡಿ ಆವಾಗ ಏನು ಮಾಡ್ತೀನಿ, ಅದಕ್ಕೂ ಕರೆಕ್ಷನ್ ಮಾಡಬಹುದು, ಆದರೆ ತುಂಬ ಡಿಫಿಕಲ್ಟ್ ಇದೆ. ಬೇರೆ ಕಂಡೀಷನ್ ಸ್ಪರ್ಮ್ನಲ್ಲಿ ಅದು ಕರೆಕ್ಷನ್ ಮಾಡಿದ್ದೀನಿ, ಆಗಿದ್ದು ಕೂಡ ನನ್ನ ಅದನ್ನು ನಾನು ಯೂಟ್ಯೂಬ್ನಲ್ಲಿ ನಾನು ಇಂಟರ್ವ್ಯೂ ತೊಗೊಂಡಿದ್ದೀನಿ ಅದ್ರ ಬಗ್ಗೆ ಕೂಡ. ಸೊ ನಾನು ಇನ್ ಜನರಲ್ ನಾನು ಏನು ಹೇಳ್ತೇನೆ, ಬಂಜೆತನ ಬರುವುದು ಮೇಲ್ ಮತ್ತು ಫಿಮೇಲ್ ಇಬ್ಬರೂ ಕಾರಣ ಇರುತ್ತೆ. ಅದನ್ನು ನಾನು ಅದನ್ನು ಹೇಳಿದೆ, ಯಾಕಾಗತ್ತೆ ಅಂದರೆ ಹೇಳಿದರೆ because of non medical condition ಹೇಳ್ತಾನೆ. ಒಬೆಸಿಟಿ ಇದೆ, ದಪ್ಪತನ, ಆಮೇಲೆ ಅದರ ಜೊತೆಯಲ್ಲಿ ತಂಬಾಕು, ಗುಟ್ಕಾ ಹೇಳಿದೆ, ದಾರು ಹೇಳಿದೆ, ಹೆಂಗಸರಲ್ಲಿ ಬೇಸಿಕಲಿ ಅಂತ ಕುಂತು ಕೆಲಸ ಮಾಡೋದು, ಜಾಸ್ತಿ ಸ್ಟ್ರೆಸ್ಫುಲ್ ಕಂಡೀಷನ್ ಹೆಂಗಸರಲ್ಲಿ ಆಗಲಿ ಗಂಡಸ ಸ್ಟ್ರೆಸ್, ಇದು ನಾನ್ ಮೆಡಿಕಲ್, ಮೆಡಿಕಲ್ ಕಂಡೀಷನ್ ಇದೆ, ಡಯಾಬಿಟೀಸ್ ಇದೆ, ಹಾರ್ಟ್ ಡಿಸೀಸ್ ಇದೆ, ಬ್ಲಡ್ ಪ್ರೆಷರ್ ಇದೆ, ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಇವೆಲ್ಲ ಮೆಟಬಾಲಿಕ್ ಸಿಂಡ್ರೋಮ್ಸ್ ಇದೆ. ಇದು ಮೆಡಿಕಲ್ ಕಂಡೀಷನ್ಸ್ ಏನಿದೆ ಅದಕ್ಕೂ ಕೂಡ ಒಂದು ಕಾರಣ ಇದೆ. ಅದು ನಾನು ಕರೆಕ್ಷನ್ ಮಾಡಿ ಅದಕ್ಕೆ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ತುಂಬ ಜನರಿಗೆ ಇದರಿಂದ ಪ್ರಯೋಜನ ಆಗಿದೆ, ಉಪಯೋಗನೂ ಆಗಿದೆ. ಸೊ ನನ್ನ ಪ್ರೆಸ್ ಫ್ರೆಂಡ್ಸ್ಗೆಲ್ಲ ಕೇಳ್ತಾ ಇದ್ದೀನಿ,
ಸರ್, ಈಗ ನಿಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಎಷ್ಟು ಜನ?
70% ಯಾಕಾಗಿದೆ ಅಂತ ಹೇಳಿದ್ರೆ, ನಾನು ಬರೀ ಔಷಧ ಕೊಡ್ತೀನಿ. ಮುಂದೆ ಫೀಮೇಲ್ ಗಂಡ ಹೆಂಡ್ತಿದ್ದು ಭಾಳ ಇಂಪಾರ್ಟೆಂಟ್ ರೋಲ್ ಇದೆ. ಅವ್ರು ಹೇಗಿರ್ತಾರೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಅವ್ರು ಎಷ್ಟು ನಾನು ಹೇಳ್ತೀನಿ ಆವಾಗ ಎಷ್ಟು ದಿವ್ಸ ಕೂಡಿರಬೇಕು, ಸೊ ಅದ್ರ ಮೇಲೇನೂ ಡಿಪೆಂಡ್ ಆಗುತ್ತೆ. ಬರೀ ಡಾಕ್ಟರ್ ಅಷ್ಟೇ ಇಲ್ಲ, not only in infertility, ಡಯಾಬಿಟೀಸ್ನೂ ಕೂಡ ಹಾಗೇ ಇದೆ. ಡಯಾಬಿಟೀಸ್ನೂ ಕೂಡ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ಡಯಾಬಿಟೀಸ್ ಕೊಟ್ಟು ಅವ್ರು ಹೋಗಿ ಹೊರಗಡೆ ಶುಗರ್ ತಿಂದರು, ಅದು ಜ್ಯೂಸ್ ಕುಡಿದ್ರು, ಆವಾಗ ಶುಗರ್ ಕಂಟ್ರೋಲ್ ಆಗಿ, ಇದು ಎರಡೂ ಬಂಜೆತನ ಮತ್ತು ಶುಗರ್ನೂ ಹಾಗೇ ಇದೆ. ಇಬ್ಬರು ಕೂಡಿಸಿ ಡಾಕ್ಟರ್ ಮತ್ತು ಪೇಷಂಟ್ ಕೂಡಿಸಿ ಕೈಯಲ್ಲಿ ಕೈ ಕೂಡಿಸಿದ್ರೆ ಮಾತ್ರ ಇದಕ್ಕೆ ರಿಸಲ್ಟ್ ಬರುತ್ತೆ.
ಸರ್, ಏಜ್ ಎಷ್ಟು ಇರ್ಬೇಕು?
ಹಾಂ, ಕರೆಕ್ಟ್, ವೆರಿ ಗುಡ್, ಭಾಳ ಚೆನ್ನಾಗಿ ಕೇಳಿಸು. ಏಜ್ ಅಂತ ಕೇಳಿದ್ರಿ ನೀವು. ಏಜ್ ನೋಡಿ, ಆಫ್ಟರ್ ಒಂದು ಸರಿ MC start ಆಯಿತು, ಯಂಗ್ ಫೀಮೇಲ್ಸ್, ಮ್ಯಾಚ್ಯೂರ್ ಫೀಮೇಲ್ಸ್ ಹಿಡ್ಕೊಂಡು ಎಲ್ಲಿವರೆಗೆ ಮಿನೋಪಾಸ್ ಅಂದರೆ MC ಬಂದ್ ಆಗೋದಿಲ್ಲ ಅಲ್ಲಿವರೆಗೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಇದಕ್ಕೆ ರಿಸಲ್ಟ್ ಚೆನ್ನಾಗಿರುತ್ತೆ. ಒಂದು ಸರಿ ಪೀರಿಯಡ್ ಬಂದಾಯಿತು, ಮಿನೋಪಾಸ್ ಬಂತಂದರೆ ಎಗ್ ಲಿಬರೇಟ್ ಆಗೋಲ್ಲ ಫೀಮೇಲ್ಸ್ನಲ್ಲಿ. ಅದರಿಂದ ಏನಾಗುತ್ತೆ, ಇನ್ಫರ್ಟಿಲಿಟಿ ಕರೆಕ್ಷನ್ ಆಗೋದೇ ಇಲ್ಲ. ಸೊ ಇದು ಮಿನೋಪಾಸ್ ಆಗೋಕ್ಕಿಂತ ಮುಂಚಿತವಾಗಿ ಒಬ್ಬೊಬ್ಬರಿಗೆ ಮಿನೋಪಾಸ್ 38ನಲ್ಲಿ ಆಗುತ್ತೆ, 44, 45ನಲ್ಲಿ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ 40 ಅಂತ ಹಿಡೀರಿ. ಸೊ ಅರೌಂಡ್ 18ದಿಂದ 40, 18, 20ದಿಂದ 40 ಏಜ್ವರೆಗೆ ನಾನೇನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಭಾಳ ಜನ 15, 18 ಇಯರ್ಸ್ ಕೂಡ ನಾನು ಕೊಟ್ಟಿದ್ದ ಟ್ರೀಟ್ಮೆಂಟಿನಿಂದ ಪಾಸಿಟಿವ್ನು ಬಂದಿದೆ. ಅದು ಯೂಟ್ಯೂಬ್ನಲ್ಲಿ ಇದೆ ನಂದು. ಈ ಬಗ್ಗೆ ಬಂಜೆತನ, ನಮ್ಮ ತಂದೆಯವರು ಆಯುರ್ವೇದಿಕ್ ಡಾಕ್ಟರ್ ಇದ್ದರು. ಸೊ ಒಂದೇನೋ ಕಾರಣದಿಂದ ಅವ್ರ ಪಕ್ಕದಲ್ಲಿ ನಾನು ಕುಂದಿರ್ತಿದ್ದೆ, ಅವ್ರ ಜೊತೆಯಲ್ಲೇ ನಾನು ಯಂಗ್ ಡಾಕ್ಟ್ರಾಗಿ ಬಂದೆ, ಅವ್ರ ಜೊತೆಯಲ್ಲಿ ಪ್ರಾಕ್ಟೀಸ್. ಯಾಕೆ ಆಯುರ್ವೇದಿಕ್ ಡಾಕ್ಟರ್ ಇರೋದ್ರಿಂದ ನನಗೂ ಒಂದು ಏನೋ ಒಂದು ಇದು ಇತ್ತು, ಕಲಿಬೇಕಪ್ಪ ಇದನ್ನು ಒಂದಂತ ಹೇಳಿ. ಹಾಗಾಗಿ ನಮ್ಮ ತಂದೆಯವ್ರ ಜೊತೆಯಲ್ಲಿ ಕುಂತು ನಾನೇನು ಆಯುರ್ವೇದಿಕ್ ಡಾಕ್ಟ್ರೆಲ್ಲ, ಏನು ಪಂಡಿತ್ನಲ್ಲ, ನಾನು ಜಸ್ಟ್ ಅವ್ರು ಏನು ಕೊಡ್ತಾಯಿದ್ರು ಅದೇ ಕೊಟ್ಟು ಒಂದು ಏನೋ ಸೊಸೈಟಿಗೆ ಅದು ಚಲೋ ಕೆಲಸ ಆಗ್ತಾಯಿದೆ ನನ್ನಿಂದ ಅಂಥೇಳಿ ನಾನು ಮಾಡ್ತಾಯಿದ್ದೀನಿ, ಅದು ಅಷ್ಟೇ.
ಸರ್, ಈಗ IVFಗಿಂತ ಕಡಿಮೆ ಕಾಸ್ಟ್ ಅಂತ ಬಂದರೆ ಸರ್, ಈಗ ಟ್ರೀಟ್ಮೆಂಟ್ ಕಾಸ್ಟ್ ಎಲ್ಲಿವರೆಗೂ, ಎಷ್ಟುವರೆಗೂ ಆಗ್ಬೋದು?
Good good. ಇದರಲ್ಲಿ ನೋಡಿ ನಾನು ಹೇಳ್ತೀನಿ, ಇದು ನನ್ನ ಆಯುರ್ವೇದಿಕ್ ಮತ್ತು IVF treatment compare ಮಾಡಿದರೆ, IVF ಹೇಳ್ತಾರೆ ಎಷ್ಟು ಕಾಸ್ಟ್ ಹೋಗುತ್ತೆ ಅವರು ಅದ್ರ ಮೇಲೆ ಡಿಪೆಂಡ್. ಒಂದು ಸರಿ ಒಂದು ಸಿಟ್ಟಿಂಗ್ನಲ್ಲಿ 1 ಲಕ್ಷ 1.5 ಲಕ್ಷನೂ ಆಗ್ಬೋದು ಅವ್ರದ್ದು, 2 ಲಕ್ಷನೂ ಆಗ್ಬೋದು ಅವ್ರ ರೇಟ್ಸ್ ಅವ್ರ ಜೊತೇಲಿ. ಯಾಕೆಂದರೆ ಡಿಫ್ರೆಂಟ್ ಡಿಫ್ರೆಂಟ್ ರೀಸನ್ಸ್ ಇದೆ ಅವ್ರು ಮಾಡೋದು, ಅದಕ್ಕೆ ನನಗೇನು ಗೊತ್ತಿಲ್ಲ ಅವ್ರದ್ದು ಏನಿದೆ. ನಂದು ಟ್ರೀಟ್ಮೆಂಟ್ ನಾನು ನಿಮ್ಗೆ ಹೇಳ್ತೀನಿ. ಈಗ ಮೊನ್ನೆ ಆಗೋದು ಒಂದು ಫಿಮೇಲು 7 ವರ್ಷ ತೋರಿಸಿದ್ಲು. ಸೊ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. 7 ವರ್ಷ ತೋರಿಸಿದ್ರು, ಅವ್ರು ಎಷ್ಟು ಕೊಟ್ಟು ಖರ್ಚು ಮಾಡಿದ್ರು ಗೊತ್ತಿಲ್ಲ. ಆದರೆ ನನ್ನ ಕಡೆ ಬಂದ ತಕ್ಷಣ ಒಂದು 30ರಿಂದ 40 ಸಾವಿರ ಒಳಗೆ ಎರಡೇ ಸೈಕಲ್ನಲ್ಲಿ ನಾನು ಕೊಟ್ಟ ತಕ್ಷಣ ಸೆಕೆಂಡ್ ಸೈಕಲ್ಗೆ ಪಾಸಿಟಿವ್ ಬಂತು. ಸೊ ಈ ನಾನೇನು ಹೇಳ್ತಾ ಇದ್ದೀನಿ, ಇದು 30-40 ಸಾವಿರ ಹಿಡಿದು 60-70 ಸಾವಿರ ಹೋಗ್ಬೋದು. ಅಂದರೆ ಅದಕ್ಕೆ ಜಾಸ್ತಿ 2 ಲಕ್ಷ 3 ಲಕ್ಷ ಅಂತೂ ಹೋಗೋದಿಲ್ಲ, 100% ಹೋಗೋದಿಲ್ಲ. ಸೊ ಮಿನಿಮಮ್ ಒಂದು ಸರಿ ಬಂದರೆ 20-30 ಸಾವಿರದಾಗೂ ಆಗ್ಬೋದು ಅದು. ಯಾಕಂದರೆ ಕಾಸ್ಟ್ ಆಫ್ ಇನ್ಫರ್ಟಿಲಿಟಿ ಇದಕ್ಕೆ ಡ್ರಗ್ಸ್ ಕಾಸ್ಟ್ಲಿ ತುಂಬ ಇದೆ. ನಾನೇನು ಹೊರಗಿನ ಬರೀತಾ ಇದ್ದೀನಿ, ಸೊ ಅದರಿಂದ ಆ ಕಾಸ್ಟ್ ಜಾಸ್ತಿ ಅಷ್ಟೇ. 20-30 ಸಾವಿರ ಹೊರಗಿನ ಮೆಡಿಕಲ್ ಸ್ಟೋರ್ಗೆ ಅದು ಬರೀತಾ ಇದ್ದೀವಿ, ಹಾಗಾಗಿ ಅಷ್ಟೇ ಬರ್ತಾ ಇದೆ ವಿನಾ ಅದಕ್ಕಿಂತ ಜಾಸ್ತಿ ಬರೋದಿಲ್ಲ. ಯಾಕಂದರೆ ಆ ಟ್ರೀಟ್ಮೆಂಟ್ ಆಯುರ್ವೇದಿಕ್ ಇರೋದ್ರಿಂದ ಲಕ್ಷಾನುಗಟ್ಟಲೆ ಏನು ಹೋಗೋದಿಲ್ಲ.
ಹಾರ್ಮೋನ್ ವೇರಿಯೇಷನ್ ಇದು ಆಯುರ್ವೇದಿಕ್ನಿಂದ ಕಂಟ್ರೋಲ್ ಆಗ್ತದೆ.
ಹಾಂ, ಈಗ ಆಯುರ್ವೇದಿಕ್ನಲ್ಲಿಯೂ ಕೂಡ ನಾನೇನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ಪೀರಿಯಡ್ನಲ್ಲಿ MC ಆದಾಗ ಮಾತ್ರ ಅದು 3 ದಿವಸ ಅಷ್ಟೇ ಕೊಡ್ತೀನಿ ನಾನು ನಮ್ಮ ತಂದೆಯವ್ರ ಔಷಧ. ಆಮೇಲೆ ಆಫ್ಟರ್ that ಒಂದು 10 to 15 days ಮೆಡಿಕಲ್ನಲ್ಲಿ ಏನು ಅಲೋಪತಿ ಡ್ರಗ್ಸ್ ಅದು ಕೊಡ್ತೀನಿ. ಯಾಕಂದರೆ ಹಾರ್ಮೋನ್ ಕರೆಕ್ಷನ್ ಮಾಡ್ಲಿಕ್ಕೆ ಕೊಡ್ತೀವಿ. ಯಾಕಂದರೆ ಪೀರಿಯಡ್ ಇರ್ರೆಗ್ಯುಲರ್ ಇದ್ದಾಗ ರೆಗ್ಯುಲರ್ ಮಾಡ್ಲಿಕ್ಕೆ ನಾನು ಅಲೋಪತಿ ಯೂಸ್ ಮಾಡಲೇಬೇಕು. ಸೊ ಅಲೋಪತಿ ಯೂಸ್ ಮಾಡ್ತೀನಿ. ಆಮೇಲೆ ಯಾವಾಗ ಪೀರಿಯಡ್ ಬರುತ್ತೆ, ಹಾರ್ಮೋನ್ಸ್ ಕರೆಕ್ಷನ್ ಮಾಡಿ ಎಗ್ ಲಿಬ್ರೇಟ್ ಮಾಡ್ಲಿಕ್ಕೆ ನಮ್ಮ ತಂದೆಯವ್ರ ಔಷಧ ಕೊಡ್ತೀನಿ ನಾನು, ಅದು 3 ದಿವಸ. ಸೊ ಅದರಿಂದ ತುಂಬ ಜನರಿಗೆ ಪ್ರಯೋಜನ ಆಗ್ತಾಯಿದೆ, ಫರ್ಟಿಲಿಟಿನೂ ಆಗ್ತಾಯಿದೆ, ಅಂದರೆ ಪ್ರೆಗ್ನೆಂಟ್ ಆಗ್ತಾಯಿದ್ದಾರೆ ಅದರಿಂದ. ಸೊ ಅಷ್ಟು ಕಾಸ್ಟ್ಲಿ ಏನು ಆಗೋದಿಲ್ಲ. ಯಾಕಂದರೆ ಬಂಜೆತನ ಒಂದು ಇಷ್ಟು ಸೆನ್ಸಿಟಿವ್ ಇಶ್ಯೂ ಇದೆ, ಲಕ್ಷಾನುಗಟ್ಟಲೆ ಮಂದಿ ಖರ್ಚು ಮಾಡೋರು ಇರ್ತಾರೆ. ಸೊ ಇದು ಮೊನ್ನೆ ನನಗೆ ಯಾರೋ ಹೇಳಿದರು, ಸರ್ ನಮ್ಮ ಬಡವರು ಅಂತ ಹಂಗೆ ಯಾರೂ ಇಲ್ಲ, ಗುಟ್ಕಾನೇ ದಿವಸ ಎಷ್ಟೋ ಒಂದು 20 ರೂಪಾಯಿ 50 ರೂಪಾಯಿ ಏನೋ ಸಿಗ್ತೈತೆ, ದಿವಸ 4-5 ತಿಂತಾರಂಥದ್ದು 100 ರೂಪಾಯಿ 200 ರೂಪಾಯಿದು, ಅಂದ್ರೆ 4-5 ಸಾವಿರ ರೂಪಾಯಿ ಅದೇ ಖರ್ಚು ಮಾಡುವಾಗ ಇದು ಒಂದು ಸೆನ್ಸಿಟಿವ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಏನು ಖರ್ಚು ಮಾಡ್ಲಿಕ್ಕೇನು ಹಿಂದೆ ಮುಂದೆ ಜರಿಯೋದಿಲ್ಲ. ಯಾಕಂದರೆ ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಸೆನ್ಸಿಟಿವ್ ಇಶ್ಯೂನೂ ಇದೆ.
ಸರ್, ಈಗ ಶುಗರ್ ಲೆವೆಲ್ ಲೋ ಇರೋದಕ್ಕೆ ಏನು ಕಾರಣ, ರೀಸನ್ ಇರ್ಬೋದು?
ಶುಗರ್ ಲೆವೆಲ್ ಲೋ ಇರೋದ್ರ ನಾನು ಹೇಳ್ತೀನಿ, ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತಾ ಇದ್ದು. ಹೈಪೋಗ್ಲೈಸಿಮಿಕ್ ಕಂಡೀಷನ್ ನಾನು ಹೇಳ್ತೀನಿ, reason for sugar level low ಇರ್ಲಿಕ್ಕೆ ಅಂದರೆ ನೀವು ಡಯಾಬಿಟೀಸ್ ಇದ್ದಾಗ ಟ್ಯಾಬ್ಲೆಟ್ಸ್ ಅಥವಾ ಇಂಜೆಕ್ಷನ್ ತೊಗೋತಾ ಇರ್ತೀರಿ, ಅವಾಗ ಅದು ಶುಗರ್ ಲೆವೆಲ್, ಯಾಕಂದರೆ ಡೋಸ್ ಹೆಚ್ಚಾಗುತ್ತೆ, ಹೆಚ್ಚಾಗೋದ್ರಿಂದ ಶುಗರ್ ಲೆವೆಲ್ ಲೋ ಆಗುತ್ತೆ. ಇನ್ ಕೇಸ್ ನಾನ್ ಡಯಾಬಿಟಿಕ್ ಇದ್ದಾರೆ, ಶುಗರ್ ಲೆವೆಲ್ ಡೌನ್ ಆಗ್ತಾ ಇದ್ದಾರೆ, ಹೈಪೋಗ್ಲೈಸಿಮಿಕ್ ಇದ್ದಾರೆ ಅಂದರೆ ಸರಿಯಾಗಿ ಊಟ ಮಾಡೋದಿಲ್ಲ, ರೆಗ್ಯುಲರ್ ಟೈಮಿಗೆ ಊಟ ಮಾಡೋದಿಲ್ಲ. ಯಾಕಂದರೆ ಒಂದು ಬಾಡಿಯಲ್ಲಿ ಇನ್ಸುಲಿನ್ ಲಿಬ್ರೇಟ್ ಆಗುತ್ತೈತೆ. ಸೊ ಜಸ್ಟ್ ನೀವು ಊಟ ಮಾಡಲಿಲ್ಲ ಆ ಟೈಮ್ ಸರಿ, ಅವಾಗ ಏನಾಗುತ್ತೆ, ಇನ್ಸುಲಿನ್ ಜಾಸ್ತಿ ಲಿಬ್ರೇಟ್ ಆಗಿ ಶುಗರ್ ಲೆವೆಲ್ ಡೌನ್ ಆಗಿಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಲಿಥಾರ್ಜಿ, ವೀಕ್ನೆಸ್ ಬರೋದು, ಚಕ್ರ ಬರೋದು, ಅಶಕ್ತನ ಆಗೋದು. ಸೊ ಅದು ಶುಗರ್ ಲೆವೆಲ್ ನಾನ್ ಡಯಾಬಿಟಿಕ್ನಲ್ಲಿ ಬರೋದು ಯಾಕಂದರೆ ಆ್ಯಸಿಡಿಟಿಯಿಂದ, ಗ್ಯಾಸ್ಟ್ರೈಟಿಸ್ದಿಂದ ಸರಿಯಾಗಿ ಟೈಮ್ ಸರಿ ಊಟ ಮಾಡಲಿಲ್ಲ ಅಂದರೆ ಆಗುತ್ತೆ. ನಾನ್ ಡಯಾಬಿಟಿಕ್ನಲ್ಲಿ ಯಾಕಂದರೆ ಡೋಸ್ ಹೆಚ್ಚಾಗಿ ಸೊ ಗುಳಿಗೆ ತೊಗೋತಾರೆ, ಆವಾಗ ಟೈಮ್ ಸರಿ ಊಟ ಮಾಡೋದಿಲ್ಲ, ಅಥವಾ ಇನ್ಸುಲಿನ್ ತೊಗೋತಾರೆ, ಊಟ ಮಾಡೋದಿಲ್ಲ, ಆವಾಗ ಹೈಪೋಗ್ಲೈಸಿಮಿಯಾ. ಸೊ ಎರಡು ಡಯಾಬಿಟಿಕ್ ಕಂಡೀಷನ್ ಬೇರೆ ಇದೆ, ನಾನ್ ಡಯಾಬಿಟಿಕ್ ಕಂಡೀಷನ್ ಬೇರೆ ಇದೆ ಎರಡಕ್ಕೂ. ಆದರೆ ನಾನು ನಾನ್ ಡಯಾಬಿಟಿಕ್ ಮಂದಿಗೆ ಹೇಳ್ತೀನಿ, ರೆಗ್ಯುಲರ್ ಟೈಮಿಗೆ ಊಟ ಮಾಡಿ. ಮತ್ತು ಇನ್ನೊಂದು ಹೇಳ್ತೀನಿ, ಈಗಿನ ಕಾಲದಲ್ಲಿ ಯಂಗ್ ಹುಡುಗರಲ್ಲಿ ನೋಡ್ತೀನಿ, ಊಟ ಟೈಮ್ ಸರಿ ಮಾಡೋದಿಲ್ಲ, ಆದರೆ ಟೈಮ್ ಸರಿ ಗುಟ್ಕಾ ತಿಂತಾ ಇದ್ದಾರೆ, ಸೊ ಚಹಾ ಕುಡಿತಾ ಇದ್ದಾರೆ. ಅದರಿಂದ ಸೊ ಶುಗರ್ ಲೆವೆಲ್ ಡೌನ್ ಆಗಿ ಹೈಪೋಗ್ಲೈಸಿಮಿಕ್ ಕಂಡೀಷನ್ಸ್ ಜಾಸ್ತಿ ಇರುತ್ತೆ. ಸೊ ಬೇರೆ ಬೇರೆ ಕಂಡೀಷನ್ ನಾನ್ ಡಯಾಬಿಟಿಕ್ನಲ್ಲಿ ಅಂತೂ ಇನ್ಸುಲಿನ್ ಮತ್ತು ಟ್ಯಾಬ್ಲೆಟ್ಸ್ ಯಾರು ತೊಗೊಂಡು ರೆಗ್ಯುಲರ್ ಚೆಕಪ್ ಮಾಡಿ ಟ್ಯಾಬ್ಲೆಟ್ ಇಂಜೆಕ್ಷನ್ ತೊಗೊಂಡ್ರೆ, ಸರಿಯಾಗಿ ಊಟ ಮಾಡಿದರೆ ಆಗೋದಿಲ್ಲ ಯೂಶ್ವಲಿ.